ಶಿವ ಶಿವ. ಉತ್ತರ ದಿಕ್ಕಿಗೆ ಉರಿ ಎದ್ದು ಹತ್ತಿತು, ಕೇಳಿರಣ್ಣ ಕೇಳಿ. ಕಾಲಜ್ಞಾನ ಹೇಳುತ್ತದೆ, ಕೇಳಿರಣ್ಣ ಕೇಳಿರಿ. ಅಡಗಟ್ಟಿ ಅಡಗಟ್ಟಿ ಅಡಗಟ್ಟಿತು, ಸೀತಿ ಮನೆ ಸಿಗ ಬಿತ್ತಿತು. ಬಬಲಾದಿಯವರ ಅಜ್ಜನವರ ಕಟ್ಟಿ ಗೊಬ್ಬಿ ಹೊಡಿತು. ಕಲ್ಲಿ ಮುತ್ತಿನ ಬಜಾರ ಕೋಳಿ ಮಾರವ ಹಾಳಾಯಿತು. ಆವಾಗ ಕಲ್ಲಿನ ಕೋಳಿ ಕೂಗುತ್ತತೆ, ಕೇಳಿರಣ್ಣ ಕೇಳಿ. ಅದನ್ನು ಮುಲ್ಲ ಬಂದು ಚೂರಿ ಹಾಕತಾನ. ಆವಾಗ ಲೋಕ ಲಯವಾಗಿದ್ದಿತು, ಕೇಳಿರಣ್ಣ ಕೇಳಿ. ಅದರಾಗ ಜೊಳ್ಳು ಜೊಟ್ಟೊಂದು ಹಾರತೈತಿ, ಗಟ್ಟಿ ಬೀಜ ಉಳಿತೈತಿ, ಕೇಳಿರಣ್ಣ ಕೇಳಿ.
ನಮಸ್ಕಾರ ರೀ ಅಜ್ಜಾರ. ಏನ್ ಹೇಳ್ತೈತ್ರಿ ಕಾಲಜ್ಞಾನ ಹಕೀಕತ್ತು?
ನೋಡಮ್ಮ, ರೈತ ರಾಜನಾಗಬೇಕೆಂದರೆ ರೇಟ್ ಇಲ್ಲದ ಪ್ಯಾಟಿ ರೂಟು ತಪ್ಪೈತಿ. ಅಶ್ವಿನಿ ಮಳೆ ಆರಂಭವಾಗಿ ಮತ್ತೆ ರೈತ ಬಿತ್ತಬೇಕೆಂದರೆ ಕೃತಿಕ ಮಳೆ ಕಿತ್ತು ಹೋಗಿ ಕತ್ತಿವಾನ ಹತ್ತಿದೆ, ಕೇಳು ಬಾಲಿ ಕೇಳು.
ಹಿಂಗಂದ್ರ ಏನ್ರಿ ಅಜ್ಜಾರ ನಿಮ್ಮ ಮಾತು?
ಮುಂಗಾರಿ ಮುಂದಾದೀತು, ಹಿಂಗಾರಿ ಹಿಂದಾದೀತು.
ಹೆಣ್ಣಿನ ರಕ್ಷಣೆ ಮಾಡ್ರ ಅಲ್ಲನ್ರಿ ಅಜ್ಜಾರ?
10 ಜನ ಸೇರಿ ಒಂಟೆತ್ತು ಕಟ್ಟುತ್ತಾರ, ಕೇಳು ಬಾಲಿ ಕೇಳು.
ಒಂಟಿಯನ್ನು ನಾ ಏನ್ ಮಾಡ್ಬೇಕು ಹೇಳ್ರಿ ಅಜ್ಜಾರ ಈಗ ನಾನು?
ಹಲೋ, ರಕ್ಷಣಾ ಮಾಡೋ ಅಧಿಕಾರಿ ಕೋರ್ಟಿನಲ್ಲಿ ಶಿಕ್ಷೆ ಕೇಳಿದರೆ ಕೋರ್ಟ್ ಕೂಡ ಶಿಕ್ಷೆ ಮಾಡುತ್ತದೆ.
ನಿಮ್ಮ ಮದುವೆ ಯಾರು, ನಮ್ಮ ನಿಮ್ಮ ಮದುವೆ ಯಾರನ್ನಾಗ್ಬೇಕತಿ ಅಮ್ಮ? ಮದುವೆ ಯಾರನ್ನಾಗ್ಬೇಕತಿ ಅಮ್ಮ? ನಾನು ಬಿಡಿ ಪೊಲೀಸ್ ಮದುವೆ ಆಗ್ಬೇಕನ್ನಾಗತ್ತೀನ್ರಿ.
ನಿಮಗೆ
ಬ್ಯಾಡಮ್ಮ ಬ್ಯಾಡ,
ಚೀ ಉತ್ತಮ,
ಅವನು ಮದುವೆ ಆಗ್ಬಾರ್ದು.
ಚೀ ಚೀ ಉತ್ತಮ, ಹೀಗೆಲ್ಲ ಮಾತನಾಡಬಾರ್ದು.
ಆಯ್ತ್ರಿ ಅಜ್ಜಾರ, ನೀವು ಹೋಗಿ ಬರ್ರಿ, ನಾನು ಹೋಗಿ ಬರ್ತೀನಿ.
ಜಾತಿಯ ಮಾನವನ ಮದ ಇಳಿಸಬೇಕಾದರೆ ಈ ನನ್ನ ವೇಷಧಾರಿ ಆಯುಧವೇ ಸಾಕು. ಸುಳ್ಳನ್ನೇ ಸತ್ಯವನ್ನು ಸಾಬೀತು ಮಾಡಿ ನಸು ನಕ್ಕು ಸಿಂಹಾಸನವನ್ನೇರಿ ಈ ಸಿಂಹಕ್ಕೆ ಎದುರಾಳಿಯಾಗಿ ನಿಂತಿರುವ ವಾದಿರಾಜನ ಶಿರ ಹರಿಯುವುದೇ ನನ್ನ ಗುರಿ. ವಾದಿರಾಜ್, ಆ ತ್ಯಾಗರಾಜ ರಣತುಂಗರೇ ನನ್ನ ಬಲಗೈ ಬಂಟನೆಂದು ಎಂಟನೆಯ ಸೌಕಾರ್ಯದ ನಿನಗೆ ಅವರನ್ನು ನಿನ್ನ ಕಣ್ಣ ಮುಂದೆ ಒಂದು ಕೊಲೆ ಮಾಡಿ ಹಿಂದೆ ನೀ ಮಾಡ್ತೇನೆ ಕುತಂತ್ರವನ್ನೆಲ್ಲ ಬಯಲು ನಿನ್ನ ಕೈತರ ಚಿತ್ರಹಿಂಸೆಗೊಳಗಾದ ರಾಮ ಪರಶುರಾಮ ವೀರ ಪುರುಷರೆಂದು ಈ ಜಗತ್ತಿಗೆ ಎತ್ತಿ ತೋರಿಸಿ ಆವಾಗ ನಾನು ಯಾರು ಅಂತ ನನ್ನ ರೂಪವನ್ನೇ ನಿನಗೆ ಕನ್ನಡಿಯಾಗಿ ಹಿಡಿಯದಿದ್ದರೆ.
ಇದ್ದರೆ ನಾನು ಸೂರ್ಯವಂಶದ ಸೂರ್ಯನೇ ಅಲ್ಲ. ಎಲ್ಲಿದ್ದೀಯೋ ರಾಮ್ಕೋರ್ನರ ಮಗನೇ?
ಗುರು ಮಾರುತೇಶ್ವರ, ಎಷ್ಟಪ್ಪ ಕಷ್ಟ ಅಂತ ಅನುಭವಿಸೋದು. ನನ್ನ ಗಂಡ ಕೈ ಕಾಲು ಬರ್ಕೊಂಡು ಆಸ್ಪತ್ರೆಯಲ್ಲಿ ಸೇರಿದ್ದಾರೆ. ನನ್ನ ಮೈದುನ ಜೈಲಿಂದ ಇನ್ನೂ ತಿರುಗೇ ಬಂದಿಲ್ಲ. ಈ ಮಗುವನ್ನ ಕಟ್ಕೊಂಡು ಇನ್ನು ಎಷ್ಟಂತ ತಿರುಗಾಡ್ಲಿ, ಎಷ್ಟಂತ ನೋವನ್ನ ಅನುಭವಿಸ್ಲಿ. ಯಾವಾಗಪ್ಪ ಈ ಕಷ್ಟಕ್ಕೆಲ್ಲ ಕೊನೆ, ಯಾವಾಗಪ್ಪ ಈ ಕಷ್ಟಕ್ಕೆಲ್ಲ ಕೊನೆ? ದೇವ್ರೇ ಮಾರುತೇಶ್ವರ, ತಂದೆ, ನೀನೇ ನಮ್ಮನ್ನ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ನಿಲ್ಲು ಸೀತಾ, ಏಕೆ ಅವಸರದಿ ಹಾರುವೆ ನೀ ಹಕ್ಕಿಯಾಗಿ?
ಯಾರು?
ಹೆದರಬೇಡ, ನಾನೇ ನಿನ್ನ ಚಿಕ್ಕಪ್ಪನ ಆಪ್ತ ಸ್ನೇಹಿತ ವಕೀಲ ತ್ಯಾಗರಾಜ್, ಅರ್ಥಾತ್ ನಿಮ್ಮನ್ನೆಲ್ಲ ರಕ್ಷಣೆ ಮಾಡಲು ಬಂದ ಕಲಿಯುಗದ ಕೃಷ್ಣ.
ಮುಚ್ಚೋ ಬಾಯ್ನ. ಎಲ್ಲ ರಕ್ಷಣೆ ಮಾಡ ಬಂದವನಲ್ಲ ನೀನು, ನಮ್ಮನ್ನೆಲ್ಲ ಶಿಕ್ಷಿಸ ಬಂದ ರಾಕ್ಷಸ ನೀನು. ನೋಡು, ನಮ್ಮ ರಕ್ಷಿಸಲು ಆ ಮಾರುತೇಶ್ವರ ಇದ್ದಾನೆ. ಮೊದಲು ಬಂದ ಜಾಗದಿಂದ ಹೊರಟೋಗು.
ಮಾರುತೇಶ ಬಂದು ಸುಗ್ರೀವನನ್ನು ರಕ್ಷಣೆ ಮಾಡದಾಗದೆ ವಾಲಿಯ ಕೈಗೆ ಸಿಲುಕಿಸಿ ಮೂಕನಾಗಿ ಶ್ರೀರಾಮನಿಂದ ವಾಲಿಯ ಸಂಹಾರ ಮಾಡಿಸಿದ ಅವನಾವ ನಿನ್ನ ಮಾರುತಿ.
ತೂ ನೀಚ, ಮೂಕನೆಂದು ಹೇಳ್ಬೇಡ ನನ್ನ ಮಾರುತಿಗೆ. ಲಂಕೆಯನ್ನು ಸುಟ್ಟು ಹಾಕಿ ಸೀತಾ ಮಾತೆಯನ್ನು ಆ ರಾಮನಿಗೆ ಒಪ್ಪಿಸಿದ ಧೀರ ಹನುಮಂತ ಅವನು.
ಧೀರ, ಅವನೊಬ್ಬ ಧೀರ, ನಿನ್ನ ಶ್ರೀರಾಮನೊಬ್ಬ ಸೂರ. ಎಲೆ ಹೆಣ್ಣೆ, ನಿನ್ನೆಲ್ಲ ಬಂಧುವನ್ನು ಕಳೆದುಕೊಂಡು ನದಿ ಬಳಲಿ ತೋಳಲಾಡಿದ್ರು ನಿನಗಿನ್ನು ಈ ಗರ್ವವೇ? ನೋಡು ಸೀತಾ, ನಿನ್ನ ಗಂಡನ ಮರೆತು ಈ ಪುಂಡ ತ್ಯಾಗರಾಜನಿಗೆ ನೀ ರತಿಯಂತೆ ಸತಿಯಂತೆ ನೀ ರತಿಯಾಗಿ ಮೈಸುಖ ನೀಡಿದರೆ ಬಂಗಾರದ ಕೊಡಲು ನಿನ್ನ ನೀಜಿಸುವೆ ಬಾಯನ್ನವಳಾಗಿ.
ನಿನ್ನ ಬಂಗಾರದ ಕಡಲು ನನ್ನ ಗಂಡ ಹಾಕುವ ಚಪ್ಪಲಿಗೆ ಸಮಾನ. ನೋಡು, ನಿನ್ನಂತ ನೀಚನಿಗೆ ಬೈ ಒಪ್ಪಿಸುವ ಹೆಣ್ಣು ನಾನಲ್ಲ, ಗರತಿ ಹೆಣ್ಣು.
ಗರತಿ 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 ಎಂದು ಗಂಡನನ್ನು ಬದುಕಿಸಿಕೊಳ್ಳಲಾಗದೆ ಭಾನುಮತಿ ಹಾಗೆ ಸತ್ತು ಹೋದಳು ಮಹಾಭಾರತದಲ್ಲಿ.
ದುಷ್ಟ ಗಂಡನನ್ನು ಕಣ್ಮರೆ ಮಾಡಿ ಎಲ್ಲರಂತೆ ಮೆರೆದಳು ಆ ಭಾನುಮತಿ. ಭಾನುಮತಿ ಕೂಡ ಒಂದು ಗರತಿ ಹೆಣ್ಣು.
ಸೀತಾ, ಅವಳಂತೆ ನಿಂದಿಲ್ಲ ಕೀರ್ತಿ. ಈ ನವಸ್ಫೂರ್ತಿ ಮದನನ ಕೈ ಹಿಡಿದರೆ ನಿನ್ನನ್ನು ನರನಾಗರನಾಗಿ ಹೆಡೆಯ ನೆರಳಿನಲ್ಲಿ ಜೋಪಾನ ಗೈಯುವೆ. ಇರದಿದ್ದರೆ ಕೈ ಹಾಕಿ ಕೆಡವಿ ಹೋರಾಡುವೆ ಈ ನಿನ್ನ ಶೀಲದೊಡನೆ.
ಮುಚ್ಚೋ ಬಾಯಿನ. ಆ ದೇವಿಗೆ ಮುಡಿಗೆ ಕೈ ಹಾಕಿದ ಆ ಮಹಿಷಾಸುರನ್ನ ರಕ್ತವನ್ನು ಕುಡಿದಳು ಆ ತಾಯಿ. ನೀನು ನನ್ನ ಮುಡಿಗೆ ಕೈಯಾಗಾತರೆ ಆದ್ರಂತೆ ನಾನು ನಿನ್ನ ರಕ್ತ ಕುಡಿಬೇಕಾಗಿತ್ತು. ಎಚ್ಚರಿಕೆ.
ಈ ನನ್ನ ರಕ್ತದ ಮೇಲೆ ಆಸೆ ಇಟ್ಟರೆ ನಾನಾಗಿ ನಿಲ್ಲವೇ ಅದನ್ನ ಆಡಿಸುವ ಇಂದ್ರಜಾಲ ಕೇಂದ್ರಕಾರನಾಗಿ. ಇದನ್ನೆಲ್ಲ ಯೋಚಿಸಿ ನಿನ್ನ ಭವಿಷ್ಯ ಬದಲಾಯಿಸಿಕೋ. ಇಲ್ಲದಿದ್ದರೆ ಆಸ್ಪತ್ರೆಯಲ್ಲಿ ಕೂಳಿಲ್ಲದೆ ಕಂಗಾಲಾಗಿ ಕೊರಗುವ ನಿನ್ನ ಗಂಡ ನನ್ನ ಕೈವಶವೆಂದು ತಿಳಿದುಕೋ.
ಮುಚ್ಚೋ ಬಾಯಿನ. ಈ ತಾಳಿ ಮೇಲೆ ಕಣ್ಣಾಕಿದ್ರೆ ತಾಳಿ ಬೆಲೆ ನಿನಗೇನೋ ಗೊತ್ತು. ಮರ್ಯಾದೆಯಿಂದ ಹೇಳ್ತಿದ್ದೀನಿ, ಹೊರಟೋಗಿಲ್ಲಿಂದ.
ಸೀತಾ, ಗಂಡೆಂಬ ಎದೆಗಾರಿಕೆದ್ದಲ್ಲೇ ನಿನ್ನ ತೊಂಡೆ ಹಣ್ಣಿನಂತ ತುಟಿ ಕಚ್ಚಲು ಬಂದಿರುವೆ ಗಂಡ ಸಾಗಿ. ಮುಂದೆ ನಿನ್ನ ಮೈದನ ಎಂದು ಜೈಲು ಸೇರಿದನು ಅಂದೇ ಪಲ್ಲವಿಗೆ ತಾಳಿ ಕಟ್ಟಿ ಕೈ ಹಾಕಿರುವೆ, ನಿನ್ನ ತಾಳಿ ಕಿತ್ತು.
ಈ ತಾಳಿ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತೀಯಲ್ಲ, ಈ ತಾಳಿ ಬಗ್ಗೆ ನಿನಗೇನೋ ಗೊತ್ತಿದೆ ಬೇರೆ. ನೋಡು, ಮರ್ಯಾದೆಯಿಂದ ಇಲ್ಲಿ ಹೊರಟೋಗು, ಇಲ್ಲಾಂದ್ರೆ ನನ್ನ ಮೈದುನ ಬಂದ್ರೆ ನಿನ್ನ ಸಿಗದಾಕಿ ಬಿಡ್ತಾನೆ.
ಏ ಸೀತಾ, ನೀ ರಣಕಾಳಿ ಯಾಕೆ? ಭದ್ರಕಾಳಿಯಾದರೂ ನಿನ್ನ ಸುಭದ್ರವಾದ ಶೀಲವನ್ನು ಸವಿಯದೆ ನಾ ಬಿಡಲಾರೆ.
ಬೇಡ.
ಯಾರಿಲ್ಲದೆ ಸಮಯ ಸಾಧಿಸಿ ಈ ಸಾಧಿ ಶಿರೋಮಣಿ ಹೆಣ್ಣಿನ ಮೇಲೇರಿ ಹೋಗಿರುವೆಯ ನಾಲಾಯಕ. ಸರಿ ಹಿಂದಕ್ಕೆ.
ಈ ಕಾಮ ಪ್ರಯೋಗದ ಚದುರಂಗದ ಆಟದಲ್ಲಿ ನೀಟಾಗಿ ಓಡಿ ಬಂದವು ನೀನೇ ಅವನನೇ.
ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹರಿದು ಅವರ ರಕ್ತವನ್ನೇ ಗಡಗಡನೆ ಕುಡಿದು ತನ್ನ ಬಗ್ಗೆ ಶಾಂತ ಮಾಡಿಕೊಳ್ಳಲು ಓಡಿ ಬಂದಿರುವ ಹೆಂಡು ಹುಲಿಗಳ ಗಂಡ ನಾನು.
ಹಿಂಡು ಹುಲಿಗಳ ಗಂಡ, ಹಿಂಡು ಹುಲಿಗಳ ಗಂಡನೇ ಷಂಡ. ನಿಮ್ಮಂತ ಅದ್ಭುತ ಪರಾಕ್ರಮ ಹುಲಿಗಳ ಹಲ್ಲನ್ನು ಕಿತ್ತು ಹುಲ್ಲು ತಿನ್ನಿಸುವ ನಾನು. ಮರ್ಯಾದೆಯಿಂದ ಹೆಣ್ಣನ್ನು ಬಿಡದಂತಿದ್ರೆ ನಿನ್ನ ನಿನ್ನ ಗಂಡನ ಅವಳು ಬಿದ್ದಿದ್ದು ಜೋಕೆ.
ಏ ತ್ಯಾಗರಾಜ್, ನಿನ್ನ ಈ ಚಿಲ್ಲರೆ ಪ್ಲಾಸ್ಟಿಕ್ ಗುಂಡಿಗೆ ಈ ಸರ್ಪದ ಗಂಡದ ಎಂದಿಗೂ ನಡಗಲಾರದು. ಯಾಕಂದರೆ ಇದು ನಿಮ್ಮಂತವರಿಗಾಗಿಯೇ ಬೆಳೆದು ನಿಂತ ಗಂಡು ದೇಹ. ಚಿಕ್ಕಂದಿನಿಂದಲೂ ನಿನ್ನ ದಬ್ಬಾಳಿಕೆಯನ್ನು ಉಪ್ಪುಗಣ್ಣಿಂದಲೇ ನೋಡಿ ನೋಡಿ ಕೊನೆಗೂ ಬೇಡಿಯಾಗಲು ಓಡಿ ಬಂದಿರುವುದು ಈ ಸರ್ಕಾರ ಹುಲಿ.
ಅಂದರೆ
ನೀನು ನಾನು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮೆಲ್ಲರ ರಕ್ತವನ್ನು ಹೀರಲು ಜನ್ಮ ತಾಳಿ ಬಂದಿರುವ ಹಸಿದೇಹ ಪುಲಿ ಇದು.
ಲೇ, ನೀನು ಬೇರೆ ಯಾರು ಅಲ್ಲ, ಜೈಲಿನಿಂದ ತಪ್ಪಿಸಿಕೊಂಡು ಬಂದ ಪರಶುರಾಮ.
ನಾನು ಕಳ್ಳ ಕದಿಮನಲ್ಲಲೇ ಮಳ್ಳ. ಹುಚ್ಚು ಬಾಯ್ ಹುಚ್ಚ. ಇವನು ಬರೀ ಪರಶುರಾಮನಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರಶುರಾಮನ ತಗೊಳ್ಳೋ. ಇರದಿದ್ದರೆ ನ್ಯಾಯ, ನೀತಿ, ಧರ್ಮ, ಸತ್ಯ, ಹಿಂಸೆಯಿಂದ ತುಂಬಿದ ನನ್ನ ಮುಷ್ಟಿಯಿಂದ ನಿನ್ನ ಬಾಯಿಗೆ ಬಡಿದು ನಿನ್ನ ದಂತ ಪಂಜರವನ್ನು ಉರುಳಿಸಿ ಬಿಡುತ್ತೇನೆ ಬಾಣವ ರಾಸ್ಕಲ್.
ನೀನು ಜೈಲಿನಿಂದ ತಪ್ಪಿಸಿಕೊಂಡು ಬಂದ ಕಳ್ಳ. ಈಗಲೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ತೇನೆ.
ನೀನು ಈ ರೀತಿ ಫೋನ್ ಮಾಡ್ತೀಯ ಅಂತ ಹೇಳಿಯೇ ನಾನು ಆ ರೂಟ್ ಕಟ್ ಮಾಡಿದ್ದೇನೆ. ನಿನ್ನ ರುಂಡ ತೆಗೆಯಬೇಕೆಂದು. ಜೈ ಪರಶುರಾಮ.
ನಿಲ್ಲು ಹುಲಿರಾಯ, ನಿಲ್ಲು. ಮನುಷ್ಯರು ಮನುಷ್ಯರನ್ನು ಕೊಲ್ಲಲು ಇದು ಗುಂಡಾ ರಾಜ್ಯವಲ್ಲ, ಇದು ರಾಮರಾಜ್ಯ.
ಇಲ್ಲ ಕುಮಾರ, ಇಲ್ಲ. ಇದು ರಾಮರಾಜ್ಯದಲ್ಲಿ ನಡೆಯಬೇಕಾಗಿದ್ದ ರಾವಣಗಳ ಕೊಲೆ. ಇಂಥ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿದರೆ ನಾನು ಇವನನ್ನು ಹಾಗೇ ಬಿಡಬೇಕೆ? ಇಲ್ಲ, ಇದು ಸೂರ್ಯವಂಶದ ರಕ್ತ, ಸತ್ಯಕ್ಕಾಗಿ ಜೀವನವನ್ನೇ ತ್ಯಾಗ ಮಾಡಿದ ರಕ್ತ. ಸರಿ ಕುಮಾರ, ಹಿಂದಕ್ಕೆ ಸರಿ.
ಸೂರ್ಯವಂಶನೆಂದರೆ ನೀನ್ಯಾರಪ್ಪ?
5 ವರ್ಷಗಳ ಹಿಂದೆ ಈ ದುಷ್ಟರ ದಬ್ಬಾಳಿಕೆಯಿಂದ ನಿಮ್ಮನ್ನು ಅಗಲಿ ಜೈಲು ಸೇರಿದ ಈ ನಾಯಕ ಬೇರೆ ಯಾರು ಅಲ್ಲಪ್ಪ, ಇವನೇ ನಿನ್ನ ಚಿಕ್ಕಪ್ಪ ಪರಶುರಾಮ.
ಅದು ಮುಗಿಯದ ಕಥೆಯಾಗಿದೆ ಚಿಕ್ಕಪ್ಪ. ಆ ವಾದಿರಾಜನ ಗುಂಪು ಸೇರಿಕೊಂಡು ಚಿಕ್ಕಮ್ಮನನ್ನು ತನ್ನದೇ ಮಾಡಿಕೊಂಡು ಅಪ್ಪನ ಕೈ ಕಾಲು ಮುರಿದು ಮನೆಯಿಂದ ಹೊರಗೆ ಹಾಕಿದ್ದಾಳೆ. ಅದಕ್ಕಾಗಿ ಜೀವನ ನಡೆಸಲಾಗದೆ ನಾನು ಭಿಕ್ಷೆ ಬೇಡಿ ನನ್ನ ತಂದೆಗೆ ಚಿಕಿತ್ಸೆ ಕೊಡಿಸಿದ್ದೇನೆ.
ಕುಮಾರ, ನಿನ್ನ ಚಿಕ್ಕಪ್ಪ ಕರ್ನಾಟಕದ ಹುಲಿಯಂತೆ ಇದ್ದರೂ ನಿನಗೆ ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ. ಲೇ ಮಗನೇ ವಾದಿರಾಜ, ಮೋಸದಿಂದ ನನ್ನನ್ನು ಜೈಲಿಗೆ ಕಳಿಸಿ ನನ್ನ ಮನೆಯನ್ನೇ ಪ್ರವೇಶ ಮಾಡಿ ನನ್ನ ಮಡದಿಯನ್ನೇ ನಿನ್ನಂತೆ ಮಾಡಿಕೊಂಡು ನನ್ನ ಅಣ್ಣನ ಕೈಕಾಲು ಮುರಿದಿರೋ ಮಕ್ಕಳಿರೋ, ನೀವೀಗ ಎಲ್ಲಿ ಅಡಗಿಕೊಂಡು ಕುಳಿತರು ನಿಮ್ಮನ್ನು ಹೊರಗೆಳೆದು ನನ್ನ ಮನೆತನಕ್ಕಾಗಿ ಮಾಡಿದ ನೀವು ಅನ್ಯಾಯದ ಸೇಡಿಗೆ ಸೇರಿಸಿ ನಿಮ್ಮ ರಕ್ತದಿಂದಲೇ ಧರ್ಮದ ದಿವಿಗೆ ಉರಿಸಿ ಕೊನೆಗೊಮ್ಮೆಯಾದರೂ ನ್ಯಾಯ ದೊರಕಿಸಿ ಈ ಜಗಕ್ಕೆಲ್ಲ ನೀವೆಲ್ಲ ಬಾಂಡರೆಂದು ನಿಮ್ಮ ಕೊರಳಿಗೆ ಬಾಂಡು ಮಚ್ಚೆ ಹಾರಾಕಿ ಮೆರವಣಿಗೆ ಮಾಡಿಸಿ. ಆವಾಗ ನಾನು ಯಾರು ಅಂತ ನನ್ನ ರೂಪವನ್ನೇ ನಿನಗೆ ಕನ್ನಡಿಯಾಗಿ ಹಿಡಿದಿದ್ದೇನೆ. ನಾನು ಗಂಡುಗಲಿ ವೀರ ಪರಶುರಾಮನೇ ಅಲ್ಲ. ಬನ್ನಿ ಅತ್ತಿಗೆ, ಅಣ್ಣನಲ್ಲಿಗೆ ಹೋಗೋಣ.